ಎಸ್, ಹಾಯ್ ಮೇಡಮ್, ನಿಮ್ಮ ಹೆಸರು?
ಯಶಸ್ವಿನಿ ಅಂತ ಹೇಳಿ.
ನಿಮ್ಮ ಹೆಸರು?
ಧೃತಿ.
ಏನು ಓದ್ತಾ ಇದ್ದೀರಾ?
ನಾವು ಇವಾಗ degree first year.
Degree first year. ತಾವು ಕೂಡ?
ನಾವು ಸೇಮ್.
ಓಕೆ, ತಮ್ಗೆ ವಿಷಯ ಗೊತ್ತಿದೆ, ಸಾಕಷ್ಟು ದಿನದಿಂದ ಏನು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಏನು ಯಾವುದೇ ಮೀಡಿಯಾಗಳನ್ನು ನೋಡಿದ್ರು ಕೂಡ ನೋಡ್ತಾ ಇದ್ದೀರಾ, ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ ಅಂತ ಹೇಳ್ತಾ ಇರುವಂಥ ಮಾಸ್ ಮರ್ಡರ್ಸ್, ಏನು ಹತ್ಯೆಗಳು ನಡೆದಿದೆ ಅಂತ. ಆ ವಿಚಾರಕ್ಕೆ ಈಗಾಗಲೇ ಸತ್ಯನೋ ಸುಳ್ಳು ಅನ್ನುವಂಥ ವಿಚಾರಕ್ಕೆ SIT ಅನ್ನ ರಚನೆ ಮಾಡಿದೆ ರಾಜ್ಯ ಸರ್ಕಾರ. ಈ ವಿಚಾರಕ್ಕೆ ಏನ್ ಹೇಳ್ತೀರಾ? SIT ರಚನೆ ಮಾಡಿರೋದು ಎಷ್ಟು ಒಳ್ಳೆಯ ನಿರ್ಧಾರ ಅಂತ?
ನನಗನ್ಸೋ ಪ್ರಕಾರ ಲೈಕ್ ಅದು ಒಂದೇ ಒಂದು ಜಾಗದಲ್ಲಿ ಅದೊಂದು ಕೇಸಿಗೆ ಅನ್ನೋದಕ್ಕಿಂತ ಏನು ಎಲ್ಲ ಇಡೀ ರಾಜ್ಯ ದೇಶ ಎಲ್ಲಾದ್ರೂ ಅಷ್ಟೇ, ಎಲ್ಲ ಕಡೆನೂ ಎಲ್ಲ ಹೆಣ್ಮಕ್ಳಿಗಂತೂ ಸಖತ್ತು ಪ್ರಾಬ್ಲಮ್ಸ್ ಇದೆ. ಒಂದು ಕಡೆ ಹೆಣ್ಮಕ್ಳು ನಾವು ಧೈರ್ಯವಾಗಿ ಏನಾದರೂ ಮಾಡ್ತೀವಿ ಅಂತ ಮುಂದೆ ಬಂದ್ರೂ ನಮಗೆ ಆ್ಯಸ್ ಅ ಫೀಮೇಲ್ ಆಗಿ ಒಂದು ಮೇಲ್ಕಡೆಯಿಂದ ಹೇಗಾದರೂ ಏನಾದರೂ ತೊಂದರೆ ಆಗ್ತಾನೆ ಇರುತ್ತೆ. ಇನ್ನೊಂದು ಕಡೆ ಕೆಲವು ಮನೆಯಲ್ಲಿ ಹೆಂಗೆ ಅಂದರೆ ಮಾಡ್ತೀವಿ ಅನ್ನೋ ಧೈರ್ಯ ಇದ್ದರೂ ಕೂಡ ಹೆಣ್ಮಕ್ಳನ್ನ ಆಚೆ ಬಿಡಲ್ಲ ಇದೆಲ್ಲ ನೋಡ್ತಿದ್ರೆ. ಸೊ ನನ್ಗನ್ಸೋ ಪ್ರಕಾರ ಲೈಕ್ ಎಲ್ಲಾರ್ಗು ವುಮೆನ್ ಸೇಫ್ಟಿ ಅನ್ನೋದು ಫಸ್ಟು ಹೇಗಾದರೂ ಸರಿ, ಬರೀ ಅದೊಂದು ಕೇಸ್ ಅನ್ನೋದೊಂದು ವಿಚಾರ ಇಟ್ಕೊಂಡಲೆ ಅದನ್ನ ಎಕ್ಸಾಂಪಲ್ ಆಗಿ ತಗೊಂಡು ನಾವು ಮುಂದೆ ಈ ಥರ ಇನ್ನೇನು ಆಗಬಾರ್ದು. ಹೆಣ್ಮಕ್ಳಿಗೆ ಲೈಕ್ ಎಷ್ಟೊಂದು ಜನ ಧೈರ್ಯವಾಗಿ ಬರ್ತಾರೆ, ನಾನು ಮಾಡಬೇಕು, ಇಲ್ಲ ನಾನು ಈ ಫೀಲ್ಡಲ್ಲಿ ಈಗ ನೋಡಿದ್ರೆ ಎಲ್ಲ ಫೀಲ್ಡಲ್ಲೂ ಹೆಣ್ಮಕ್ಳು ಅನ್ನೋದು ಎಲ್ಲ ಕಡೆನೂ ವರ್ಕ್ ಮಾಡ್ತಾರೆ. ಸೊ ಈಗ ನಾವಾಗ ಧೈರ್ಯ ಮಾಡಿ ಬಂದಿರೋದ್ರಿಂದ ನಮಗೆ ಒಂದು ಸೇಫ್ಟಿ ಅನ್ನೋದು ಬೇಕು. ಇನ್ನೊಂದು ನನಗೆ ಅನ್ಸಿದ ಪ್ರಕಾರ ಏನು ಅಂದರೆ, ಈಗ ಒಂದು ಮನೆಯಲ್ಲಿ ಆಗಲಿ, ಒಂದು ಮೀನ್ಸ್ ಒಂದು ಸ್ಕೂಲಲ್ಲೇ ಆಗಲಿ, ಈಗ ಏನು ಹೇಳ್ತಾರೆ ಅಂದರೆ, ಈಗ ಹೆಣ್ಮಕ್ಳಿಗೆ ಇದು ಗುಡ್ ಟಚ್ಚು, ಇದು ಬ್ಯಾಡ್ ಟಚ್ ಅಂತ ಲೈಕ್ ಒಂದು ಮೈಂಡ್ ಫಿಕ್ಸ್ ಮಾಡಿಸ್ತಾರೆ. ಸೊ ಅದೇ ಥರ ನನಗನ್ಸಿದ್ದು ಏನಂದರೆ, ಯಾಕೆ ನಾವು ಹುಡುಗರ್ಗು ಕೂಡ ಒಳ್ಳೇದನ್ನ ಹೇಳ್ಕೊಡ್ಬಾರ್ದು? ಈಗ ನಾವು ಒಂದು ಹೆಣ್ಮಕ್ಳನ್ನ ಸೇಫ್ಟಿಯಾಗಿ ಹೇಗೆ ನೋಡ್ಕೊತೀವೋ ಅದೇ ರೀತಿ ನಮ್ಮ ಜನ್ರೇಷನ್ ಈಗಿಂದನೇ ಬೆಳೆಸ್ಬೇಕು. ಗಂಡು ಚಿಕ್ಕ ಚಿಕ್ಕ ಮಕ್ಕಳಿಂದನೂ ಇದು ನೋಡು, ಇದು ಒಳ್ಳೇದು, ಇದು ಕೆಟ್ಟದ್ದು, ಲೈಕ್ ಒಂದು ಹೆಣ್ಮಕ್ಳಿಗೆ ನಾವು ಹೆಂಗೆ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು. ನನಗೆ ಅಂದರೆ ಎಲ್ಲ ಕಡೆನೂ ಮೇಲ್ ಮತ್ತು ಫೀಮೇಲ್ ಎರಡು ಈಕ್ವಲ್ಲೇ, ಬಟ್ ಆದರೆ ಜಾಸ್ತಿ ಇದಾಗ್ತಿರೋದು ಫೀಮೇಲ್ಸ್ಗೆ. ಸೊ ಒಂದು ಸಪೋರ್ಟ್ ಇರಬೇಕು, ಸೇಫ್ಟಿ ಮೇಯ್ನ್ ಇರಬೇಕು, ಆ್ಯಂಡ್ ಲೈಕ್ ಎಲ್ಲರಿಗೂ ಒಂದು ಅವೇರ್ನೆಸ್ ಮೂಡಿಸ್ಬೇಕು. ಆ್ಯಂಡ್ ಇದು ಧರ್ಮಸ್ಥಳ ವಿಚಾರಕ್ಕಂತ ಬಂದರೆ ಅಲ್ಲಿ ಎಲ್ಲ ಕಡೆನೂ ಹೆಣ್ಮಕ್ಳು ಒಂದೇನೆ.
ಅಲ್ಲಿ ಆಮೇಲೆ ಕೇಸ್ ಮಾತ್ರ ಇದಾಗಿಲ್ಲ. ಎಷ್ಟೊಂದ್ ಜನ ಹೆಣ್ಮಕ್ಳಿಗೆ ಅಲ್ಲಿ ಮರ್ಡರ್ ಆಗಿರೋದು ಅಂತ ಸಮೀರ್ MD ಅವರು ಆಲ್ಮೋಸ್ಟ್ ಎಲ್ಲ ಹೇಳಿದ್ದಾರೆ. ಈ ತರ ವಿತ್ ಪ್ರೂಫ್ ಅವ್ರು ತೋರಿಸಿದ್ದಾರೆ, ಈ ತರ ಆಗಿದೆ, ಇಷ್ಟು ಜನ ಹೆಣ್ಮಕ್ಳಿಗೆ ಇವ್ರು ಈ ತರ ಇದ್ ಮಾಡಿದ್ದಾರೆ ಅಂತ ಎಲ್ಲ ತೋರಿಸಿದ್ದಾರೆ. ಬಟ್ ಅದ್ ಯಾವ ಕೇಸು ಬಂದಿಲ್ಲ. ಇಲ್ಲಿಗೆ ಬಂದಿರೋ ಕೇಸ್ ಒಂದೇ. ಯಾಕೆಂದ್ರೆ ಅವರು ಇದ್ರಿಂದ ಅಂದ್ರೆ ಕೇಸ್ ಮಾತ್ರ ಇವಾಗ ಏನೋ ಬೆಳಕ್ ಬಂದಿದೆ, ಬಟ್ ಬೇರೆ ಯಾವ ಕೇಸು ಬಂದಿಲ್ಲ.
ಬೆಳಗ್ಗೆ
ಅಂದ್ರೆ ಅಲ್ಲಿ ಇವಾಗ ಕೇಸಿಗೆ ನ್ಯಾಯ ಸಿಕ್ಕಿದ್ರೆ ಅಲ್ಲಿ ಆಗಿರೋ ಎಷ್ಟೊಂದು ಹುಡುಗಿರ್ಗಾಗಿರೋ ಎಲ್ಲಾರ್ಗು ನ್ಯಾಯ ಸಿಕ್ದಂಗೆ ಆಗುತ್ತೆ. ಸೊ ಅದರಿಂದ ಏನ್
ಈಗ ಇನ್ವೆಸ್ಟಿಗೇಷನ್ ನಡೀತಾ ಇರೋದು ಕೂಡ ಪರ್ಟಿಕ್ಯುಲರ್ಲಿ ಒಬ್ರಿಬ್ಬರ ಬಗ್ಗೆ ಅಲ್ಲ, ಒಂದಷ್ಟು ಕೊಲೆಗಳಾಗಿದೆ, ಒಂದಷ್ಟು ಏನು ಹತ್ಯೆಗಳಾಗಿದೆ ಅನ್ನುವಂಥ ವಿಚಾರಕ್ಕೆ ಈ ಒಂದು ಇನ್ವೆಸ್ಟಿಗೇಷನ್ ಟೀಮನ್ನು ರೆಡಿ ಮಾಡಿರುವಂಥದ್ದು. ಸೊ ಅದರ ವಿಚಾರಕ್ಕೆ ಈ ಬಾರಿ ಏನಾದ್ರೂ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ ತಮಗೆ?
ಇವಾಗ ಎಲ್ರು ಕೈ ಜೋಡ್ಸಿರೋದ್ರಿಂದ ಮೇ ಬಿ ನ್ಯಾಯ ಸಿಗ್ಬೋದು ಅನ್ಸುತ್ತೆ. ಬಟ್ ಇದು ದೊಡ್ಡ ದೊಡ್ಡ ಅವ್ರಿಂದ ಆಗಿರೋದ್ರಿಂದ ಅವ್ರು ಮುಚ್ಚಾಕೋ ಚಾನ್ಸಸ್ಸು ಬರುತ್ತೆ. ಈ ಕಡೆ ಈ ಕಡೆ ಈ ಕಡೆ ಅವ್ರು ಮುಚ್ಚಾಕ್ ಬಿಡ್ತಾರೆ ಅಂದ್ರೆ
ಅಲ್ಲ, ಇನ್ನುವರೆಗೂ ಯಾರು ಅಂತ ಕನ್ಫರ್ಮ್ ಆಗಿಲ್ಲ. ಅಂದ್ರೆ ಇನ್ವೆಸ್ಟಿಗೇಷನ್ ಅಲ್ಲಿ ಇದು ಬಗೆಹರಿಬೇಕಾಗಿದೆ. ಅಂದ್ರೆ ಒಂದಷ್ಟು ಜನರ ಅಭಿಪ್ರಾಯಗಳು ಬೇರೆ ಬೇರೆ ಇದೆ. ಸೊ ಅದನ್ನು ಹೊರತುಪಡಿಸಿ ನೋಡಕ್ ಹೋದ್ರೆ
ನಾನೇನ್ ಹೇಳ್ತೀನಿ ಅಂದ್ರೆ, ಈಗ ಆಲ್ಮೋಸ್ಟ್ ಎಲ್ಲ ಕಡೆನೂ ಗೊತ್ತು, ಸೊ ಏನು ಪೊಲಿಟಿಕ್ಸ್ ಅನ್ನೋದೇ ಕರಪ್ಷನ್ ಆಗಿದೆ ಅಂತ.
ಹೌದು.
ಈ ಪೊಲಿಟಿಕ್ಸ್ ಆಗಿರ್ಲಿ ಅಥವಾ ಇದು ಏನು ಪೊಲೀಸ್ ಅವರಾಗಿರ್ಲಿ, ಯಾರಾದ್ರೂ ಸರಿ, ಲೈಕ್ ನಾವು ನ್ಯಾಯ ಕೊಡ್ಸೋದಕ್ಕೋಸ್ಕರ ಹೋರಾಡ್ತಿದ್ದೀವಿ ಅಂತ ಆದ್ರೆ ಅವ್ರ ಕಡೆಯಿಂದ ಏನೇ ನಮ್ಮಿಂದ ಏನಾದ್ರೂ ಸಪೋರ್ಟ್ ಬೇಕಂದ್ರೆ ಅವ್ರಿಗೆ ಅವ್ರ ಕಡೆಯಿಂದ ಏನೇ ಆದ್ರೂ ನಾವು ರೆಡಿ ಇರ್ತೀವಿ. ಅದೇ ನಾವು ಏನೋ ನ್ಯಾಯ ಕೇಳಿದ್ರು ನಮಗೆ ನ್ಯಾಯ ಸಿಗ್ತಾ ಇಲ್ಲ, ಇವ್ರು ಇರೋದೇ ವೇಸ್ಟ್ ಅನ್ಸ್ಬಿಡುತ್ತೆ ನನ್ನ ಪ್ರಕಾರ. ಸೀರಿಯಸ್ಲಿ, ಇವ್ರು ಇರೋದೇ, ಇವ್ರ ಕೆಲಸ ಇರೋದೇ ಏನು, ಎಲ್ಲರಿಗೂ ಏನ್ ನ್ಯಾಯ ಕೊಡ್ಬೇಕು, ನ್ಯಾಯ ಸಿಗ್ಬೇಕು, ಅದೆಲ್ಲ ಮಾಡ್ಬೇಕು. ಇವ್ರು ಅದನ್ನೇ ಮಾಡಿಲ್ಲ ಅಂದ್ರೆ ಅವ್ರವ್ರ ವರ್ತ್ಲೆಸ್, ಅವ್ರ ಕೆಲ್ಸ ಏನು ಇದೇ ಇಲ್ಲ.
ಹೌದು, ಸರಿ.
ಸೊ ಯಾರಾದ್ರೂ ಸರಿ, ಇವರು ಅಂತಲ್ಲ, ಇವ್ರ ಪೊಸಿಷನ್ಗೆ ಯಾರೇ ಬಂದ್ರು ಅಥವಾ ಈ ಕೇಸು ಬೇರೆ ಇನ್ನು ಹೈಯರ್ ಆಫೀಸರ್ಸ್ಗೆ ಹೋದ್ರು ಕೂಡ ನಮಗೇನು ನ್ಯಾಯ ಬೇಕು, ಒಂದು ಸೇಫ್ಟಿ ಬೇಕು. ಇವಾಗ ಸೊ ಸರ್ಕಾರದ ಕಡೆಯಿಂದ ನಮ್ಗೆ ಏನಾದರೂ ಒಂದು ಲೈಕ್ ವುಮೆನ್ಸಿಗೆ ಈಗ ಏನೋ ಹೇಳ್ತಾರೆ ರಾಮರಾಜ್ಯ ಆಗಬೇಕು ಅಂತ, ಅದಕ್ಕೆ ಈ ಥರ ಲೈಕ್ ಈ ಥರ ಕೇಸಸ್ ನಡೀತಿದ್ರು ಕೂಡ ಇನ್ನೂ ಏನೋ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ದೊಡ್ಡ ದೊಡ್ಡವರೆಲ್ಲ ಎಷ್ಟೊಂದು ಜನಕ್ಕೆ ಹಂಗೆ ಅದೇ ಥರ ಏನೇನೋ ಆಗ್ತಾನೆ ಇದೆ. ಇದೆಲ್ಲ ಇದು ಯಾವಾಗ ನಮಗೆ ಬ್ರೇಕ್ ಬರುತ್ತೆ? ನಾವು ಯಾವಾಗ ಧೈರ್ಯವಾಗಿ ನಿಂತ್ಕೊಂಡು ಏನೇ ಆದ್ರೂ ನಾವು ಮಾಡ್ತೀವಿ, ನಮ್ಮ ಕೈಲೂ ಆಗುತ್ತೆ ಅನ್ನೋದು ನಾವು ಧೈರ್ಯವಾಗಿದ್ರು ಕೂಡ ಹಿಂಗೆ ಸೊಸೈಟಿ ನಮಗೆ ಬಿಡ್ತಾ ಇಲ್ಲ ಅಂದಾಗ ಮತ್ತೆ ನಾವು ಎಲ್ಲಿಗೆ ಹೋಗ್ಬೇಕು?
ಇವಾಗ್ಲೂ ಕೂಡ ಏನು ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಕೇಸ್ ಬರ್ತಿರೋದು ಚಿಕ್ಕ ಚಿಕ್ಕ ಮಕ್ಳ ಮೇಲೆ. ಡೈಲಿ ಒಂದೊಂದು ಕೇಸ್ ಬರ್ತಿದೆ. ಸೊ ಇವಾಗ ಪೊಲೀಸು ಯಾರ್ ಏನೇ ಇದ್ರು ಅವ್ರು ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೊಂಡು ಗಮನ ಹರಿಸ್ಕೊಂಡು ಈ ತರ ನೋಡ್ಕೊಂಡ್ರೆ ಈ ತರ ಕೇಸ್ ಸ್ವಲ್ಪ ಸ್ಟಾಪ್ ಆಗ್ಬೋದು ಮೇ ಬಿ. ಇವ್ರು ಇವಾಗ ಇನ್ನೊಂದು ಏನ್ ಮಾಡ್ತಿದ್ದಾರೆ ಅಂತ ಮಾಡ್ದವ್ರನ್ನೆಲ್ಲ ಕರ್ಕೊಂಡ್ ಬಂದು ಜೈಲ್ಗೆ ಹಾಕ್ತಾರೆ, ಚೆನ್ನಾಗಿ ತಿನ್ನಿಸ್ತಾರೆ, ಮತ್ತೆ ಆಚೆಗೆ ಹಾಕ್ತಾರೆ. ಮತ್ತೆ ಅವ್ರು ಏನ್ ಮಾಡ್ತಾರೆ, ಮತ್ತೆ ಮಾಡ್ತಾರೆ. ಅದ್ರ ಬದಲು ಲೈಕ್ ಇವಾಗ ಮಾಡಿದ್ದಾರೆ ಅಂತ ಇವ್ರು ಅಂತ ಕನ್ಫರ್ಮ್ ಆದ್ಮೇಲೆ ಅವ್ರನ್ನ ನೇಣ್ಗ್ ಹಾಕ್ಬೋದು ಅವ್ರಿಗೆ.
ಒಟ್ಟಾರೆಯಾಗಿ ಒಂದು ಕಠಿಣ ಶಿಕ್ಷೆ ಕೊಡ್ಬೇಕು, ಇನ್ನು ಬೇರೆಯವರಿಗೆ ಇದು ಸಂದೇಶ ಮುಟ್ಬೇಕು ಅನ್ನೋಂಥ
ಕೊಡ್ಬೇಕು.
ಹೌದು, ಇವಾಗ
ಒಂದ್ಸತಿ ಅವ್ರು ಏನ್ ಅವರಿಗೆ ಶಿಕ್ಷೆ ಕೊಡ್ತಾರೋ ಆ ಶಿಕ್ಷೆ ನೋಡಿದ್ಮೇಲೆ ಇನ್ನೊಂದ್ಸತಿ ಅವ್ರಿಗೆ ಈ ತರ ಮತ್ತೆ ಮಾಡ್ಬೇಕು ಅಂತಾನೆ ಅನ್ನಿಸ್ಬಾರ್ದು.
ಅನ್ಸ್ಬಾರ್ದು, ರೈಟ್.
ಇನ್ನೊಂದೇನು ಅಂದ್ರೆ, ಒಂದ್ ಹೆಣ್ಮಗಳನ್ನ ಯಾರೇ ಆಗಿರ್ಲಿ ನೋಡಿದ್ರೆ ತನ್ನ ಅಕ್ಕ, ತಂಗಿ, ಅಕ್ಕ ಅಥವಾ ಏನು ಅಮ್ಮ ಆ ಥರ ಫೀಲ್ ಬರ್ಬೇಕು ಎಲ್ರಿಗೂನು. ಅಂಡ್ ಇನ್ನೊಂದೇನು ಅಂದ್ರೆ, ಕೆಲವೊಂದ್ ಕಡೆ ನಮ್ ಕಡೆ ಹುಡುಗಿಯರಂದ್ರೆ ಕಡೆಯಿಂದನೂ ಕೆಲವೊಂದು ಏನು ತಪ್ಪುಗಳು ಇರುತ್ತೆ. ಬಟ್ ಆದ್ರೆ ಏನಂದ್ರೆ ಯಾರೋ ಒಬ್ರು ಮಾಡೋದ್ರಿಂದ ಎಲ್ಲರಿಗೂ ಅದೇ ಬರುತ್ತೆ. ನನಗೆ ಆಮೇಲೆ ಇನ್ನೊಂದು ಈ ಟಾಕ್ ಇರೋದೇನು ಅಂದ್ರೆ, ಹೆಣ್ಮಕ್ಳು ನೀವು ನೀಟಾಗಿ ಬಟ್ಟೆ ಹಾಕಲ್ಲ, ಹೆಣ್ಮಕ್ಳು ನೀವು ನೀಟಾಗಿ ಓಡಾಡಲ್ಲ, ನಿಮ್ಮಿಂದನೇ ಅದು. ಆದ್ರೆ ಯಾರೋ ಒಬ್ರು ಮಾಡೋದ್ರಿಂದ ಎಲ್ಲರಿಗೂ ಅದೇ ಬರ್ತಿದೆ.
ಆಮೇಲೆ
ಅದನ್ನ ಯಾವಾಗ ನಮ್ಮ ಜನಗಳೆಲ್ಲ ಚೇಂಜ್ ಮಾಡ್ಕೊಂಡು ಎಲ್ಲಾರನು ತಮ್ಮ ಫ್ಯಾಮಿಲಿಯವ್ರು ಇರೋರು ಮಾತ್ರ ಸೇಫ್ ಆಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಆ ಹೆಣ್ಮಕ್ಳು ಇನ್ನೊಬ್ಳು ಫ್ಯಾಮಿಲಿಗೆ ಒಬ್ಳು ಸೇರಿದ್ದಾಳೆ ಅನ್ನೋದನ್ನ ಯಾರು ಯೋಚನೆ ಮಾಡಲ್ಲ. ಯಾವಾಗ ಆ ಥರ ಎಲ್ಲ ಜನಗಳಿಗೆ ಅದೆಲ್ಲ ಗೊತ್ತಾಗುತ್ತೋ ಅವಾಗ ಇದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ನನ್ಗನ್ಸುತ್ತೆ.
ಎಸ್ ಮೇಡಮ್, ಏನು ಹೇಳ್ತಿದ್ರಿ?
ಅದೇ ಇವಾಗ ಡ್ರೆಸ್ ನಾವು ಹಾಕೋದ್ರ ಬಗ್ಗೆ ಬರಲ್ಲ, because ನಾವು ಯಾವುದೇ ತರ ಡ್ರೆಸ್ ಹಾಕಿದ್ರು ನೋಡೋ ದೃಷ್ಟಿ ಹೇಗಿರುತ್ತೆ ಅದು.
Right right
ಇವಾಗ ಫುಲ್ ಡ್ರೆಸ್ ಹಾಕಿದ್ರು ಏನು ನೋಡೋ ದೃಷ್ಟಿ ಯಾವ್ದ್ರ ಮೇಲೆ ಇರುತ್ತೆ, ಯಾವ ತರನೂ ನೋಡ್ತಾರೆ, ಅವ್ರು ನೋಡೋದ್ರ ಮೇಲೆ ಇರುತ್ತೆ. ಇವಾಗ ಶಾರ್ಟ್ ಹಾಕ್ತಾರೆ, ಇವಾಗ ಡ್ರೆಸ್ಸು ಶಾರ್ಟ್ ಡ್ರೆಸ್ ಹಾಕಿದ್ರು ನೋಡೋ ದೃಷ್ಟಿ ಅವ್ರ ತಂಗಿ ಅಕ್ಕ ತರ ನೋಡಿದ್ರೆ ಅವ್ರ ಡ್ರೆಸ್ ತರ ಕಾಣಿಸುತ್ತೆ.
right
ಇವಾಗ ನಾವು ಫುಲ್ ಡ್ರೆಸ್ ಹಾಕಿದ್ರು ಏನು ನೋಡೋ ದೃಷ್ಟಿ ಬಗ್ಗೆನೇ ನಾವು ನೋಡ್ಬೇಕು. ಇವಾಗ ಅವ್ರು ನೋಡೋದ್ ಹೆಂಗ್ ನೋಡ್ತಾರೆ ಅದ್ರ ಬಗ್ಗೆ ಡಿಪೆಂಡ್ ಆಗುತ್ತೆ, ಅವ್ರು ನಾವು ಹಾಕಿರೋ ಡ್ರೆಸ್ ಬಗ್ಗೆ ಡಿಪೆಂಡ್ಸ್ ಆಗಲ್ಲ, ಏನು ಮ್ಯಾಟ್ರ್ ಆಗಲ್ಲ ಅಲ್ವಾ. ಸೊ ಇವಾಗ ಹಂಗ ಅನ್ನಂಗಿದ್ರೆ ಚಿಕ್ಕ ಚಿಕ್ಕ ಮಕ್ಳು ಅವ್ರಿಗೇನ್ ಗೊತ್ತಿರುತ್ತೆ, ಒಂದ್ ಫ್ರಾಕ್ ಹಾಕೊಳ್ತಾರೆ, ಪ್ಯಾಂಟ್ ಶರ್ಟ್ ಹಾಕೊಳ್ತಾರೆ, ಅವ್ರಿಗೆಲ್ಲ ಏನಕ್ಕೆ ಹೋಗ್ತದೆ ನೋಡೋ ದೃಷ್ಟಿ.
ಆಮೇಲೆ ಇನ್ನೊಂದೇನು ಅಂದ್ರೆ, ಈಗ ರೀಸೆಂಟಾಗಿ ಒಂದು ರೀಲ್ ಒಂದು ಬಂದಿದೆ ನೋಡಿ, ಹಸು ಮೇಲೂ ಕೂಡ ಇದು ಮಾಡಿದ್ದಾರೆ ಅಂತ. ಈ ಥರ ಲೈಕ್ ನಾವು ಪ್ರಾಣಿಗಳನ್ನೇ ಬಿಡ್ದಲೇ ಇರೋ ಮನುಷ್ಯರು ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಓಡಾಡ್ತಾರೆ,
right.
ಏನು ಹಸು ಮಾತ್ರ ಅಲ್ಲ, ನಾಯಿ ಕೋತಿ ಏನ್ ನೋಡ್ತಾರೋ ಅವ್ರಿಗೆಲ್ಲ ಅದು ಏನು ಅವ್ರಿಗೆ ಅವ್ರ ಕಾಮ ದೃಷ್ಟಿ, ಅವ್ರ ದೃಷ್ಟಿ ಹೇಗಿರುತ್ತೋ ಅದ್ರ ಮೇಲೆ ಹೋಗುತ್ತೆ.
ಹೆಂಗಿರ್ತಾರೆ. ಆದ್ರೆ ಈ ಥರದವ್ರಿಗೆ
ಅವ್ರು ಅಫ್ಕೋರ್ಸ್ ಅವ್ರು ಅದನ್ನ ನೋಡ್ತಾರೆ. ಇವಾಗ ಅದ್ ಪ್ರಾಣಿಗಳಿಗೆ ಇವಾಗ ರಕ್ಷಣೆ ಇಲ್ಲ, ಇನ್ನು ನಮ್ಗೆ ಹುಡುಗಿರ್ಗೆ ಹೆಂಗಿರುತ್ತೆ ಅಲ್ವಾ?
Yes madam.
ಇದು ಸರ್ಕಾರದಿಂದ ಲೈಕ್ ಈ ಥರ ಏನಾದರೂ ಸೇಫ್ಟಿ ಮೆಷರ್ಸ್ ಬರಬೇಕು ಒಂದು. ಆಮೇಲೆ ಈ ಥರ ಇರೋರಿಗೆಲ್ಲ ಶಿಕ್ಷೆ ಹೆಂಗಾಗ್ಬೇಕಂದ್ರೆ ನೆಕ್ಸ್ಟ್ ಅವ್ರ ತಲೇಲಿ ಅದು ಬರಲೇಬಾರ್ದು.
Right right.
ಆ ರೇಂಜಿಗೆ ನಮ್ಮ ಸರ್ಕಾರ ಏನು ಕರಪ್ಟ್ ಆಗಿದೆ ಅನ್ನೋದು ಅದೆಲ್ಲ ತಲೇಲಿ ಇಟ್ಕೊಂಡು ಆ ಥರ ಇನ್ನೊಂದ್ಸತಿ ಯಾರು ಮಾತಾಡಬಾರ್ದು ಅನ್ನೋ ಥರ ನೆಕ್ಸ್ಟ್ ಈ ಥರ ಕೇಸಸ್ಗಳು ಇನ್ಯಾವುದು ಆಗಬಾರ್ದು. ಆ ಥರ ಏನೇ ಡಿಸಿಷನ್ಸ್ ತೊಗೊಂಡ್ರು ಆ ಥರ ತೊಗೊಳ್ಬೇಕು ಅನ್ನೋದು ನನ್ನ opinion.
Yes madam, final question ಏನಂದ್ರೆ, ಈಗ ಈ ಧರ್ಮಸ್ಥಳದ ವಿಚಾರಕ್ಕೆ ನೋಡೋಕೆ ಹೋದ್ರೆ ಈ SITಯನ್ನ ರಚನೆ ಮಾಡಿರೋದ್ರಿಂದ ನ್ಯಾಯ ಸಿಗುತ್ತೆ ಅಂದ್ರೆ ಇಷ್ಟು ವರ್ಷ ಹುದುಗಿಟ್ಟಂತಹ ಹೆಣಗಳು ಮಾತ್ರ ಅಲ್ಲ, ಇಷ್ಟು ವರ್ಷ ಹುದುಗಿಟ್ಟಂತಹ ಸತ್ಯ ಕೂಡ ಆಚೆ ಬರುತ್ತೆ ಅಂತ ಅನ್ಸುತ್ತಾ ತಮ್ಗೆ?
ಹೌದು, ಇವಾಗ ಅವರು ಲೈಕ್ ಇನ್ವಿಟೇಷನ್ ಇವಾಗ ಇವಾಗ ಮಾಡ್ತಿದಾರಲ್ವಾ, ಅವ್ರು ಮಾಡ್ತಿರ್ಬೇಕಾದ್ರೆ ಇವರು ಯಾರ ಬಗ್ಗೆನೂ ಥಿಂಕ್ ಮಾಡದೆ, ಯಾರು ಇವ್ರ ದುಡ್ಡುಗೋಸ್ಕರ ಯೋಚನೆ ಮಾಡದೆ, ಇವ್ರ ಕೆಲಸ ಇವ್ರು ಮಾಡಿದ್ರೆ ಅಫ್ಕೋರ್ಸ್ ಎಲ್ಲ ಆಚೆಗೆ ಬರುತ್ತೆ ಅನ್ಸುತ್ತೆ.
ಇನ್ವೆಸ್ಟಿಗೇಷನ್.
ಇವ್ರೇನಾದ್ರು ಅವ್ರ ಕೆಲಸ ಅವ್ರದ್ದು ಇದು ಅಂದ್ರೆ ಅವ್ರ ದುಡ್ಡು ಅವರಿಂದೇ ಹೋದ್ರೆ ಅಫ್ಕೋರ್ಸ್ ಇದು ಯಾವುದು ಆಚೆಗೆ ಬರಲ್ಲ ಅಂತ ಇದಾಗುತ್ತೆ.
ನಿಮಗೆ ಮೇಡಮ್ ಫೈನಲ್ ಕ್ವಶನ್, ಈ ತರದ ವಿಚಾರಗಳಿಗೆ ಅಂದ್ರೆ ಮಹಿಳೆಯರಿಗೆ ಸುರಕ್ಷತೆಯನ್ನ ನೀಡೋ ವಿಚಾರಕ್ಕೆ ಗೌರ್ಮೆಂಟ್ ಯಾವ ರೀತಿ ಸ್ಟೆಪ್ಸ್ ತಗೊಂಡ್ರೆ ಒಳ್ಳೇದು ಅಂತೀರಾ?
ಹೌದು, ಅಂದರೆ ಪ್ರತಿಯೊಬ್ರಿಗೂ ಫಸ್ಟು ಅವೇರ್ನೆಸ್ ಮೂಡಿಸ್ಬೇಕು ಎಲ್ಲಾರ್ಗು. ಅದು ಚಿಕ್ಕ ಮಕ್ಕಳೇ ಆಗಿರಲಿ ದೊಡ್ಡವರೇ ಆಗಿರಲಿ, ಏಕೆಂದರೆ ಚಿಕ್ಕ ಮಕ್ಕಳಿಂದನೂ ಸೇಮೇ ಬಂದಿರೋದು.
ಹುಡುಗ ಆಗಿರ್ಲಿ ಹುಡುಗಿ.
ಪ್ರತಿಯೊಂದು ಲೈಕ್ ಏನು ಹೆಣ್ಮಕ್ಳು ವಿಚಾರ ಏನೇ ಆಗಿರಲಿ, ಗಂಡು ಮಕ್ಳು ಗೊತ್ತಿಲ್ಲದೆ ಇರೋ ಥರ ಏನಿಲ್ಲ, ಗಂಡು ಮಕ್ಳದ್ದು ಅಷ್ಟೇ. ಸೊ ಎಲ್ಲ ಗೊತ್ತಿರೋದ್ರಿಂದ ಎಲ್ಲರನ್ನೂ ಈಕ್ವಲ್ ಆಗಿ ನೋಡಿಕೊಂಡು ಚಿಕ್ಕೋರಿಂದನೇ ನೀಟಾಗಿ ಎಲ್ಲರನ್ನೂ ಬೆಳೆಸ್ಬೇಕು ಒಂದು. ಆಮೇಲೆ ಈ ಥರ ಮಾಡೋರಿಗೆ ಲೈಕ್ ಅದೇ ನಾನು ಅವಾಗಿಂದ ಹೇಳೋದು ಅಷ್ಟೇ, ಈ ಥರ ಗೊತ್ತಾದ್ಮೇಲೆ ಅವ್ರನ್ನ ಅವ್ರಿಗೆ ಯಾವ ಥರ ಶಿಕ್ಷೆ ಬೇಕು ಆ ಥರ ಕೊಟ್ಟರೆ ಅವ್ರು ನೆಕ್ಸ್ಟ್ ಟೈಮ್ ಅವ್ರು ಅಂತಲ್ಲ, ಅದನ್ನ ಕೇಳಿಸ್ಕೊಂಡವ್ರಿಗೂ ಕೂಡ ನೆಕ್ಸ್ಟ್ ಆ ಥರ ಮಾಡಬೇಕು ಅನ್ನೋ ಮೈಂಡ್ಗೆ ಬರಬಾರ್ದು. ಆ ಥರ ಏನಾದರೂ ಸ್ಟೆಪ್ಸ್ ತಗೊಳ್ಬೇಕು ಅನ್ನೋದೇ ನನಗಿದು.
Yes madam, thank you.
Thank you.